ಸಾಮಾನ್ಯವಾಗಿ ದಾಂಪತ್ಯ ಜೀವನದಲ್ಲಿ ಯಾವುದೇ ಒಂದು ಬಿರುಕು ಕಾಣಿಸಿಕೊಂಡಾಗ ಅದು ಅಲ್ಲಲ್ಲೇ ಸರಿಪಡಿಸಿಕೊಳ್ಳಬೇಕು. ಇಲ್ಲದಿದ್ದರೆ ಆ ಬಿರುಕು ದೊಡ್ಡದಾಗಿ ದಾಂಪತ್ಯ ಜೀವನವೇ ಹಾಳಾಗುವ ಪರಿಸ್ಥಿತಿ ಎದುರಾಗುತ್ತೆ. ಇಂತಹ ಸಮಯದಲ್ಲಿ ಕೆಲವು ತಂತ್ರ ಮಂತ್ರದಿಂದ ನಿಮ್ಮ ದಾಂಪತ್ಯದಲ್ಲಿ ಆಗಿರುವ ಬಿರುಕನ್ನು ನೀವೇ ಸರಿಪಡಿಸಿಕೊಳ್ಳಬಹುದು. ಶೇಷಗಿರಿ ಭಟ್ ಗುರುಗಳು ತಿಳಿಸಿರುವ ಹಾಗೆ ಈ ಪುಟ್ಟ ಪರಿಹಾರವನ್ನು ಮಾಡಿಕೊಂಡು ಬನ್ನಿ, ಖಂಡಿತವಾಗಿಯೂ ಜೀವನದ ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತೆ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಶೇಷಗಿರಿ ಭಟ್ ಗುರುಗಳಿಗೆ ಒಂದು ಕರೆ ಮಾಡಿ, ನಿಮ್ಮೆಲ್ಲ ಸಮಸ್ಯೆಗೂ ಶಾಶ್ವತ ಪರಿಹಾರವನ್ನು ನೀಡ್ತಾರೆ. ಮದುವೆಯಾಗಿ 2-3 ವರ್ಷ ಕಳೆಯುವುದರೊಳಗಾಗಿ ಅತ್ತೆ ಸೊಸೆಯಲ್ಲಿ ಸಾಮಾನ್ಯವಾಗಿ ಸಣ್ಣ ಪುಟ್ಟ ಬಿರುಕುಗಳಿಂದ ಮನೆಯಲ್ಲಿ ಜಗಳ ಕದನಗಳು ಹೆಚ್ಚಾಗುತ್ತೆ. ಇದರಿಂದ ದರಿದ್ರ ದೋಷಗಳು ಮನೆಯನ್ನು ಆವರಿಸಿ ಗಂಡ ಹೆಂಡತಿಯ ಸಂಸಾರದಲ್ಲಿ ಬಿರುಕು ದೊಡ್ಡದಾಗುತ್ತಾ ಪರಿಣಮಿಸುತ್ತದೆ. ಇಂತಹ ಸಮಸ್ಯೆಗಳು ಬಂದಾಗ ಯಾವುದೇ ಕಾರಣಕ್ಕೂ ನೀವು ಅಲಕ್ಷ್ಯ ಮಾಡಬಾರದು. ಅದಕ್ಕೆ ಸೂಕ್ತ ಪರಿಹಾರವನ್ನು ಮಾಡಿಕೊಳ್ಳಲೇಬೇಕು. ಒಂದು ಬಾರಿ ಗಂಡ ಹೆಂಡತಿ ನಡುವೆ ಬಿರುಕು ಬಂದರೆ ಖಂಡಿತವಾಗಿಯೂ ಅದು ಸರಿ ಹೋಗುವುದೇ ಇಲ್ಲ. ಅದು ಸಣ್ಣದಿದ್ದಾಗಲೇ ಸರಿಪಡಿಸಿಕೊಳ್ಳಬೇಕು. ಆದ್ದರಿಂದ ಯಾವ ಮನೆಯಲ್ಲಿ ಪತಿ ಪತ್ನಿಯರ ನಡುವೆ ಸದಾ ವಿರಸ ಜಗಳ ಆಗುತ್ತಿರುತ್ತೋ ಅಥವಾ ಪತಿ ಪತ್ನಿಯರ ಜಗಳದಿಂದ ಮನೆ ಖಾಲಿ ಮಾಡಿಕೊಂಡು ನಿಮ್ಮ ಮಗಳು ನಿಮ್ಮ ತವರು ಮನೆ ಬಂದು ಸೇರಿರುತ್ತಾರೋ, ಡೈವರ್ಸ್ ನೋಟಿಸ್ ಬಂದಿರುತ್ತೋ ಅಂಥವರು ಈ ಪರಿಹಾರವನ್ನು ಮಾಡಲೇಬೇಕು. 2 ವೀಳ್ಯದೆಲೆಯನ್ನು ತೆಗೆದುಕೊಂಡು ಅದಕ್ಕೆ ಅರಿಶಿಣ, ಇನ್ನೊಂದು ವೀಳ್ಯದೆಲೆಗೆ ಕುಂಕುಮ ಹಚ್ಚಬೇಕು ಹಾಗೂ ಒಂದು ಅರಿಶಿಣದ ಕೊಂಬನ್ನು ಮಧ್ಯಭಾಗದಲ್ಲಿ ಇಡಬೇಕು. ಎರಡನ್ನು ಒಟ್ಟಿಗೆ ಸೇರಿಸಿ ಅಕ್ಷತೆ ಕಾಳುಗಳನ್ನು ಹಾಕಿ ವೀಳ್ಯದೆಲೆಯನ್ನು ಭದ್ರಪಡಿಸಬೇಕು. ಯಾವುದರಿಂದ? ಅರಿಶಿಣದ ದಾರದಿಂದ ಒಂದರ ಮೇಲೊಂದು ಇಟ್ಟು ಮಧ್ಯಭಾಗದಲ್ಲಿ ಅರಿಶಿಣದ ಕೊಂಬನ್ನು ಇಟ್ಟು ಸುತ್ತ ಹಳದಿ ಬಟ್ಟೆಯನ್ನು ಅಥವಾ ಹಳದಿ ದಾರವನ್ನು ಹಾಕಿ ಗಂಟು ಹಾಕಿ ಕಟ್ಟು ಹಾಕಬೇಕು. ಯಾವ ಮನೆಯಲ್ಲಿ ಪತಿ ಪತ್ನಿಯರ ಜಗಳ ಆಗುತ್ತೋ ಆ ಮನೆಯಲ್ಲಿ ಜಗಳಗಳು ನಿವಾರಣೆ ಆಗಬೇಕು ಅಂತ ಭಕ್ತಿ ಸಂಕಲ್ಪ ಮಾಡಿ ಬೇಡಿಕೊಳ್ಳಬೇಕು. ಅದರ ಜೊತೆಗೆ ಒಂದು ಪುಟ್ಟ ಮಂತ್ರವನ್ನು ಶೇಷಗಿರಿ ಭಟ್ ಗುರುಗಳು ನಿಮ್ಮ ಹೆಸರಿನ ಬಲಕ್ಕೆ ತಕ್ಕ ಹಾಗೆ ಹೇಳಿಕೊಡುತ್ತಾರೆ. ಅವರು ಹೇಳಿದ ಮಂತ್ರಗಳನ್ನು ಪ್ರತಿ ಶುಕ್ರವಾರ ಮನೆಯಲ್ಲಿ ಪೂಜೆ ಮಾಡುವ ಸಮಯದಲ್ಲಿ ಪ್ರಾರ್ಥನೆ ಮಾಡಿ. ಗಂಡ ಹೆಂಡತಿ ನಡುವೆ ವಿರಸಗಳು ಮುಚ್ಚಿ ಹೋಗುತ್ತೆ, ಯಾವುದೇ ಬಿರುಕುಗಳಿದ್ದರೂ ಸರಿ ಹೋಗುತ್ತೆ, ಡೈವರ್ಸ್ ಪ್ರಾಬ್ಲಮ್ಗಳಿದ್ದರೂ ಕೂಡ ಹೊಂದಾಣಿಕೆ ಆಗತ್ತೆ, ಡೈವರ್ಸ್ ಸಮಸ್ಯೆಗಳಿಂದ ಮುಕ್ತಿ ಪಡೆಯಬಹುದು. ಅಳಿಯನೇ ಬಂದು ನಿಮ್ಮ ಮಗಳನ್ನು ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಅನ್ಯೋನ್ಯತೆ ದಾಂಪತ್ಯ ಜೀವನಕ್ಕೆ ದಾರಿಯಾಗುತ್ತದೆ. ಅದಕ್ಕಾಗಿ ಶೇಷಗಿರಿ ಭಟ್ ಗುರುಗಳಿಗೆ ಇವತ್ತೇ ಒಂದು ಕರೆ ಮಾಡಿ ಸಂಪರ್ಕಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ.